ಬೀಜ ಗಟ್ಟಿದ್ದಲ್ಲಿ ಗಿಡ ಏನ ಮನ್ಯಾಗ ಇರತ್ತ ನೆನಪಿರ್ಲಿ ನಾವು ಹೇಳ್ದೆ ಎಂದ ಹೊರಕ್ ನೋಡ್ರಿ ಒಣ ಯುದ್ಧ ಎರಡನೆಯುದ್ಧ ಎಲ್ಲಾ ಮಹಾಯುದ್ಧಗಳಾಗಿದ್ದ ನಿಮ್ಮಂತ ಎಣ್ಣೆಲಿಂದ ಆಗಿದದ ಪಕ್ಕಾ ಉತ್ತರ ಕರ್ನಾಟಕನೇ ತಿಳಿತೈತಿ ಇಲ್ಲ ಅಂತ ಅಂದ್ರ ಬಿಚ್ಚ ಮಾತಾಡಬೇಕನ ಹಾ ನಾಳೆ ಶೆಟ್ಟಿಗೆ ಬರ್ರಿ ಎದಕ್ಕ ಎದಕ್ಕ ಬಿಚ್ಚ ಮಾತಾಡಾಕ ಶೆಟ್ಟಿಗೆ ಯಾಕೆ ಬರಬೇಕು ನಡಿ ಇಲ್ಲ ಮಲ್ಲಾಪುರ ಕೆರೆ ತೊಗೊಂಡು ಕೆರೆ ಹೊಳಿ ಎಲ್ಲಾ ಬಿಟ್ಬಿಟ್ಟೀವಿ ನಾವು ಯಾಕ ಮಂದಿ ಗೊತ್ತಾಗ್ಬಿಡೈತಿ ಮತ್ತೆ ಏನ್ ಹಿಡ್ದಿರಾ ಶೆಡ್ ನಾಗ ಹೋಗಿ ಏನ್ ಮಾಡ್ತೀರಾ ಕೋಲಾಟ ಆಡ್ತೀವಿ ತಡಿ ಕೋಲಾಟ ಅಲ್ಲ ಶೆಡ್ ಹೋಗಕ್ಕ ಶೆಡ್ ಎಲ್ಲ ಅದಾವ ಎಲ್ಲ ಬಿತ್ತಾವ್ ಅಯ್ಯೋ ನೀ ಬರ್ತೀನಿ ಅಂದ್ರೆ ಹೇಳ ರಗಡದವ್ ಇಲ್ಲೇ ನಮ್ಮ ಮಲ್ಲಾಪುರ ಏರಿಯಾದಾಗ ಎಲ್ಲ ನೋಡಲ್ಲ ಯಾವ ಏ ಸರ್ ಹೋಗಿ ಬಂದ್ ಏಯ್ ಅಂದ್ರೆ ಏಯ್ ನಿನ್ನ ಕೋಡಿ ಕುಂದ್ರೆ ಯಾಟ ಬರಿಗೇಟ್ಯ ಅಲ್ಲ ತಡಿ ಇಲ್ಲಿ ನಮ್ಮ ಹೆಣ್ಮಕ್ಳು ನೋಡಲ್ಲಿ ಎಷ್ಟು ಸೈಲೆಂಟ್ ಹಾಕೋ ನಾವು ಅವ್ರ ವಿಷಯಕ್ಕೆ ಹೋಗೋದು ಬಿಟ್ಟ ಐದು ವರ್ಷ ಆತ ಕಾಡಲ್ಲಿರೋ ಹುಲಿ ನಂಬ್ತೀನಿ ಈ ನಾಣ್ಯಾಗಿರೋ ಮೇಕಪ್ ಹಚ್ಚು ಹುಡುಗ್ಯಾರ ನಂಬುದಿಲ್ಲ ಯಾಕಲ್ಲಿ ಮೇಕಪ್ ತಂದು ಕೊಡೋರ ಹೆಡೆ ಎತ್ತದ ನಾಗರ ಹಾವು ನಂಬು ನಗುವಂತ ಹುಡುಗಿನ ನಂಬಡೋ ಗೆಳೆಯ ನಂಬಡ ಮತ್ತ್ ನಾವ್ ನಗಲಿಕ ನೀವ್ ಎಲ್ಲಿ ನಗ್ತೀರ್ ಲೇ ಬರೀ ಬಾಟ್ಲಿ ಹಿಡ್ಕೊಂತೇವೆ ನಾನ ನಕ್ರ ಮುಗುಳು ಹಾ ಹಾ ನೀ ನಕ್ಕ್ರ ಮರನೋತರ ಪತ್ರಿಕೆನ ತಗದು ಕೊಡ್ತಾರ ಹಿಂಗ ನಕ್ಕ ನಕ್ಕ ನೋಡು ಗಂಡಸರ ಜೀವನ ಹಾಳ್ ಮಾಡ್ಯಾರ ನೋಡು ಮಕ್ಕ ನೋಡಿ ಆಡೋ ಬರೇ ಅಂತ ನಿಮಗೆ ಯಾರು ಹೇಳಿದ್ರು ನೀವು ನೀವ್ ಬರೇ ಮಾಡ್ತೀರಲ್ಲ ನಾವು ಹಾಯ ಎಮ್ಮೆ ನೀವು ಹಲ್ಲು ಅಂತ ಯಾಕಿ ನಾವು ಪರ್ಗೇಡ್ ಕುಂತಿರ್ತೀವಿ ಈಗ ನಿಜ ಒಪ್ಕೊಂಡ ಸಾಕು ನಮಗ ಅಲ್ಲ ನಿಜ ಒಪ್ಕೊಂಡ ಆಯ್ಕೆ ಆಕೆ ಏನ್ ಅದಾಳೆ ಏನೋ ವಿಚಾರ ಮಾಡ್ಲಾ ಹಾಯ್ ಅಂತ ಬಂತಿಲ್ ಮೆಸೇಜ್ ಹತ್ತು ಮಂದಿ ದೋಸ್ತರಿಗೆ ಇಡುತ್ತೆ ದೋಸ್ತ ನಿನ್ನೆ ಬಗರಿ ಅಲ್ಲಿ ಹಾಯ್ ಅಂತ ನಾಳೆ ಆಗತ್ತ ನೋಡ್ಲಿ ಅಲ್ಲ ನಿನ್ನೆ ಅಂದ್ರ ಅಣ್ಣ ಅಣತಂಬ್ರ ಸುಮ್ ಕುಂತಿರ್ತಾರ ನಿಮ್ಮ ಯಾರು ನಮ್ಮ ಅಣ್ತೆ ಅಣ್ತಂಬ್ರೇ ಮಾಡಲಾರ್ದ್ರ ನಿಂತ ಬಾಳಿ ಅಲ್ಲಾ ನಿನ್ನ ವ್ಯಾಲೆಂಟೈನ್ಸ್ ಡೇ ಇತ್ತು ಅಂತ ಇಬ್ರಿಗೂ ಇವತ್ತ ವ್ಯಾಲೆಂಟೆನ್ಸ್ ಹಾ ಇವತ್ತ ಇವತ್ತ ವ್ಯಾಲೆಂಟೆನ್ಸ್ ಡೇ ಅಲ್ಲ ಇವತ್ತು ಇಬ್ರಿಗೂ ಪ್ರಪೋಸ್ ಮಾಡಿ ನೀನು ಹಾ ನೀನು ನಮ್ಮ ಇಬ್ಬರ್ ಗಲ್ಬಾರಿಗೆ ಬಿಟ್ಟಿ ನೀನ್ ನಿಮಗ ಮಾಡ್ತೀನಿ ಅಕ್ಕ ಮಾಡಿಲ್ಲನಕ್ಕ ನನ್ ಮೆಸೇಜ್ ನೋಡಿ ನಿಮ್ ಮೊಬೈಲ್ ದಾಗ ಜಾ ಅವ್ರು ಸುಮ್ ನಮಗ ಒಂದ ಮೆಸೇಜ್ ಕಳ್ಸಿ ಒಂಥರ ನಮಗ್ ಫಾರ್ವರ್ಡ್ ಮಾಡ್ಯಾರ ಮೆಸೇಜ್ ಮೂರ್ ಮೂರ್ ಮಂದಿಗೆ ಫಾರ್ವರ್ಡ್ ಮಾಡಿ ನಾ ನಮಗದೇನೋ ಇಲ್ಲ ನನ್ನ ಕಾರಿಗೆ ನಾಕ್ ಗಾಲ ಇದಾವು ಕೇಳ ನಾಲ್ಕು ಗಾಲಿ ಅದವು ಆ ನಾಲ್ಕು ಗಾಲಿ ಮ್ಯಾಗ ನಮ್ ಕ್ ನೀವು ಮೂರ್ ಮಂದಿ ಒಬ್ಬಕ್ಕೆ ನಾಟಿಗಿರ್ತೀರ ಗ್ಯಾರಂಟಿ ಏನಾಯ್ತ ನನಗೆ ಅದಕ್ಕೆ ಇಬ್ರು ಗಟ್ಟಿಯಾಗಿ ಜೊತೆ ಇರೋಣ ಹಿಂದಿಲ್ ನಾಳೆ ಪಂಚರ್ ಒಂದ್ ಪಂಚರ್ ಆದ್ರೆ ಇನ್ನೊಂದು ಇರುತ್ತಲ್ಲ ಅದಕ್ಕೆ ಸ್ಟೇಪ್ ಇಟ್ಟಿವಿ ನೋಡಿಲ್ಲ ನಿಮ್ಮ ತಂದೆ ತಾಯಿ ಏನ್ ಹೇಳಿರ್ತಾರ ಆ ಮಾತು ನೀವು ಕೇಳಿತಿರಿ ನಮ್ಮ ತಂದೆ ತಾಯಿ ಏನ್ ಹೇಳಿರ್ತಾರ ಆ ಮಾತು ನಾವು ಕೇಳಿ ಹುಟ್ಟಿದ ಮನಿಗೆ ಕೊಟ್ಟ ಮನಿಗೆ ಬೆಳಕು ಮಾಡೋದ ನೀವು ಹುಟ್ಟಿದ ಮನಿಗೂ ಬೆಳಕು ಮಾಡ್ತಿ ಕೊಟ್ಟ ಮನಿಗೂ ಬೆಳಕು ಮಾಡ್ತಿ ನಡಿವೆ ಹ್ಮ್ ಆ ಮನಿ ಏನ್ ಮಾಡಿ ಹೋಗಿರ್ತಿ ಹೋಗಿರ್ತಿ ಇಲ್ಲಿ ನಾವೇನ್ ಗೊತ್ತಾ ಹಿಂಗ್ ಚಿಟಿಕೆ ಓಡುದ್ರೆ ದೀಪ ಹೆಂಗ್ ಚಿಟಿಕೆ ಓಡುದ್ರೆ ದೀಪ

ಏನ್ ಅದು ಬೀಜ ಏನ ಬೀಜ ಅದು ಬೀಜ ಎಷ್ಟು ದೊಡ್ಡ ಗಿಡ ಎದರ್ಲಿ ಆತ ಏ ಅಣ್ಣ ಇಷ್ಟು ದೊಡ್ಡ ಗಿಡ ಎದರ್ಲಿ ಆತ ಅಣ್ಣ ಬೀಜ ಬೀಜ ಗಟ್ಟಿದ್ದಲ್ಲಿ ಗಿಡ ಇನ್ನ ಮನೆಯಾಗಿರುತ್ತೆ ನೆನಪಿರ್ಲಿ ಏನ್ ಮೂರ್ತಿ ಚಿಕ್ಕದೈತಿ ಹಿಂದಿಲ್ ನಾಳೆ ಕೀರ್ತಿ ಬೆಳಗುತ್ತದ ನಮ್ಮ ಹೊಲ ಫಲವತ್ತಾಗಿದ್ರೆ ನಿಮ್ಮ ಕೀರ್ತಿ ಹೊಲ ಮುಖ್ಯ ಉಳುಮೆ ಮಾಡು ಹೋರಿ ಆಕೈತಿ ಏ ಯಾಕಲೆ ತಂಡ್ಯಾಗ ತಿಂಡಿ ಬಿಡಸು ನಿಮ್ಗ ಯಾಕ ತಿಂಡಿ ಬಿಡ್ಸೋ ಅಲ್ಲಿ ಅವ್ರು ಏಯ್ ನೀವ್ ಇತ್ತ ಬರ್ರಿ ಹುಡುಗರು ಅಂಚಸ್ತಾವ್ ನಮಗ ಯಾಕ ಐ ನೋಡ್ ಬಂದ್ಕತ ಬರ್ರಿ ಅಂಚಾಳಿ ಕಿಚ್ಚಿಗವ್ವ ಅವಿ ನಿಮ್ಮ ಮಂದಿ ಗುಡಿ ಚಪ್ಪಾಳಿ ಒಡ ಸ್ವಾಮ್ಯಾರ ನೋಡಿ ಅವಿ ಬಾಯ್ ನಮ್ಮ ಮಂದಿ ಜೋಡಿ ಚಪ್ಪಾಳಿ ಹೊಡಸು ಹಾ ಹೊರ ಎಲ್ಲಿದಿರಿ ಅವೈ ನೋಡ ಅಯ್ಯ ಹೇಳ ಇಲ್ಲ ಯವ್ವ ಸಾಕ್ ಕೊಡ್ರಿ ಜಾತ್ರೆ ಮುಗಿದ್ ಮತ್ತ ನಾಳೆ ಅಂದ್ರೆ ರೊಟ್ಟಿ ಪಟ್ಟಿ ಮಾಡಬೇಕು ಮತ್ತ ಇನ್ನೇಳಿ ನಮ್ಮ ಮಂದಿ ಗರ್ಜನೆ ಹೆಂಗಿರೋದು ಕೇಳ್ತೇನೆ ದೋಸ್ತುಗಳೇ ಅಯ್ಯೋ ನಾವು ಹೆಣ್ಣು ಹುಲಿಗಳು ಇನ್ನೂ ಬರಲಿ ಜೋರಾಗಿ ಯಾವ ಹುಲಿ ಹೆಣ್ಣು ಹುಲಿ ಯಾವ ಹುಲಿ ಗಜೇಂದ್ರಗಡದ ಹೆಣ್ಣು ಹುಲಿಗಳು ಮೇಲಕ ಹೊಸಾದ್ ಕೊಡಿಸಿದ ಅಲ್ಲ ನಾವಿಬ್ರು ಮನ್ಸ್ ಮಾಡಿದ್ರೆ ನಿನ್ನ ಹಿಂಗೆ ಅಲ್ಲ ಮೈಲಾರಿ ನಾವಿಬ್ರು ಆ ಕಡೆ ಒಂದ್ ಕಾಲ್ ಈ ಕಡೆ ಒಂದ್ ಕಾಲ್ ಹಿಡಿದು ಹಿಂಗೆ ಹಿಂಗೆ ದೂರಿ ಬಿಡ್ತೀನಿ ಹೆಂಗ ಹಿಂಗೆ ಹಿಂಗೆ ಹೆಂಗ ಹಿಂಗೆ ಅಕ್ಕಿ ಕಾಯಿ ಮೈ ಕೊಡಿಲ್ಲ ಹೇಳ್ತೀನಿ ನೀ ಹೆಂಗರ ತೋರಿಕ ನೀ ಯಾರ್ ಮಗಳು ಹಾ ನಮ್ಮ ಅಪ್ಪನ ಸಾಕಲ್ಲ ಮತ್ತ ನೀನು ನಿಮ್ಮ ಅಪ್ಪನ ತೋರ್ಯಾಡದೆಲ್ಲೇ ನೀ ಬಂದಿರಿ ನೀ ನಾನೇನ್ ತೋರಾಡೋದು ನೀ ಬರೋ ಕಾರ್ ನಡ್ಯಳ ಪಾಪ ಗಣಮಗ ಹೋದಿಲ್ಲವಾ ಅಂದ್ರ ನಮ್ಮಮ್ಮಿ ಏನು ಏನೂ ಕೆಲಸ ಮಾಡಿ ಅದ ನನಗೆ ಗೊತ್ತಿಲ್ಲಪ್ಪ ಏಯ್ ಆ ಕಡೆ ಬೆಳಕು ಮಾಡ್ಲಿ ಲೈಟ್ ನಮ್ಮ ತೋರಿಸ್ತೀನಿ ನಮ್ಮಮ್ಮವ್ವನ ತೋರಿಸ್ತೀನಿ ಆ ಕಡೆ ಬೆಳಕು ಮಾಡ್ಲಿ ಲೈಟ್ இதன் இல்ல நீ நன்கை தோர்ஸ் நம்ம தோர்ஸ் நீய்ஸ் புடதல் நம் மம்ம தோர்சப்பா ஃபஸ்ட்

ನಾವಿಬ್ಬರಲ್ಲ ಮತ್ತೆ ನಮ್ಮ ಆಕಿ ನಮ್ಮ ಓಡ ಹೋಗ್ಕಳ ನಾಕಿಗೆ ವಾಯ್ಸ್ ನಾವ ಒತ್ತು ಹೋಗ್ಕಿನೆ ನಾನು ಹೊರಪ್ಪ ಫಾಸ್ಟ್ ಬಾಳิว ಇನ್ನೊಂದು ಜೀವಂದೆ ಏನೋ ಮಾಡ್ಬೇಕು ಅನ್ನೋ ಸಾಧನೆ ಅದನ ನಾನು ಆಗುಲ್ಲ ಆಗೋಣ ಅದ ನೋಡ ತುಂಬಿದ ಬ್ಯಾರೆಲ್ಲ ಹೇಳಿ ಇವನು ಇದುನ ಹೊರಕ ಹೋಗಿ ನಡಾ ಮುರ್ಕೊಂಡೆನ್ ಮತ್ತೆ ಅವಿ ಮಾಮ ಬೇಯತನ ಹೋಯ್ ಬಿಡಿ ನೀವು ಯಾಕ ನೀವ್ ಈಗ ಗೊತ್ತಾತಿಲ್ ಹೆಣ್ಣಿನ ವಿಷಯಕ್ಕೆ ಬಂದ್ರೆ ಯಾವುದು ನೀವು ಉಳಿಯಲ್ಲ ಅಂತ ಹೇಳಿ ಹೇಳ ಹೊರಕ್ ಅವ್ರ ಈ ಯುದ್ಧ ಎರಡನೇ ಯುದ್ಧ ಎಲ್ಲಾ ಮಹಾಯುದ್ಧಗಳಾಗಿದ್ದ ನಿಮ್ಮಂತ ಹೆಣ್ಣಿಲಿಂದ ಆಗೈತೆ ಅದ ಹೆಣ್ಮಕ್ಳ ಯಾವ ಬಿದ್ದ ಇಲ್ಲಿ ಆಗಿಲ್ಲ ಅಣ್ಣ ನಾವ್ ಯಾವಾಗ ಊರ ಜಗಳ ಅನ್ನ ಊರ ಜಗಳ ಆತದ ಯಾರ ಆ ಗಟ್ರು ಸುಮ್ಮ ಹಾಕಿರ್ತಾರೆ ನೀರ್ ಚೆಲ್ಲಿಲ್ಲ ಅಂತ ಆಕಿ ಬಂದ್ಲಂತ ನೀ ನೋಡ್ದಂತ ಹತ್ತಿ ಜಗಳ ಚಲೋ ನಾವ್ ಜಡಿ ಹಿಡ್ದಿರ್ತೀವಿ ನೀವೇ ಯಾಕೆ ನಡ್ಬರಾಕ್ ಬರೋವು ಅಭಿ ಹ್ಞೂ ನಮ್ಮ ಮನೆ ಹೆಣ್ಮಕ್ಳ ಅವರು

ಅವನ್ ಮಾರತರೆ ನೋಡು ಯಾ ಮೆಂಬರ್ ಯಾ ಕ್ಯಾಬೇ ನಮ್ಮ ಮೇಕಪ್ ಅಲ್ಲಿ ಮಾಡಿನ ಕೇಳ ಅವನ್ ಪೂರ ಬರಿ ನಾವು ಯಾಕ ಕೇಳೆ ಯಾಕ ಇಲ್ಲೆ ಹತ್ತಳ್ಳಿ figures ಅವ ಹೆಂಗ್ ಬಿಟ್ಟು ಕೊಡ್ತ ದುರುಲ್ಲಂದ್ರ ಚಂದಿಲ್ಲ ಅಂತಿದ್ದ ಅವನು ಬೆಳಕರೆದಿ ಇಲ್ಲಿ ನೋಡಬೇಕು ನಿನ್ನ ಯವ ನಾ ಜಾತ್ರಾಕ್ಕೆ ರೊಟ್ಟಿ ಮಾಡಿ ಮಾಡಿ ಬ್ಯಾಸ್ರಗೆ ಇತ್ತು ನನಗೆ ಕಾಡ್ ಬಡ ನನಗೆ ನೀ ರೊಟ್ಟಿ ಮಾಡಿ ಅಯ್ಯವ ನಮ್ಮೋಂ ಕೇಳ ಮನಿ ಮನಿಗೆ ಒಂದೊಂದ ಸೇರ್ ಹಿಟ್ ಹಾಕಿದ್ದೆ ಅವ್ರು ನಮ್ಗ ಆಗುಲೊ ಅಂತ ಹೊಳ್ಳಿ ಹಿಟ್ಟು ಕೊಟ್ಟಾರ ನಾನು ಒಬ್ಬಾಕಿ ಮಾಡಿನ ರೊಟ್ಟಿ ಮಾಡೋ ಕರಿ ಎರ್ಲೆ ಮಾಡ್ತಾರ ಇದ ಹಾ ಕಾಮಣಿಗಿ ಕಾಮಣಿಗಿ ಆ ಲತ್ಗುಣಿ ಸಾಹೇಬ್ರ ಮಾಡ್ತಾರ ನೀ ಮಾಡೋದು ಅತಡೇಕ ಇರಲಿ ಕಾ ಲತ್ಗುಣಿಲಿ ಮಾಡ್ತಾರ ಸಾಹೇಬೇ ಅವಾ ಮಾಡ್ಯಾನ

ಐ ಕಾಂಟ್ ಬಿಲೀವ್ ದಿಸ್ ಕರೆಕ್ಟ್ ಹೇಳಿ ಸುಮ್ಮನೆ ಇರ್ರಿ ಮೊದಲಿಗೆ ರೊಟ್ಟಿ ಮಾಡೋಕೆ ಏನ್ ಮಾಡಬೇಕು ಬೆಂಕಿ ಹಚ್ಚಬೇಕು ನಿಮ್ಮವ್ರು ಹಿಂಗ ಬೆಂಕಿ ಹಚ್ಚಿ ಹಚ್ಚೆ ಮನಿ ಮುರಿದ್ರಿ ನೀವು ಈಗ ಮಕ್ಕ ನೋಡ ಮಕ್ಕ ಸಾಗರ್ ಜಾತ್ರೆ ಟೋಬಾ ಮಾರಕ್ಕೆ ಇಲ್ಲಿ ಪಲ್ವಿ ನೋಡಕ್ಕೆ ಎಟ್ ಮಂದಿ ಬಂದ್ರಿ ಕೈ ಎತ್ತಿ ನಮ್ಮ ಹೆಣ್ಣು ಮಕ್ಕಳ ನಮ್ಮ ಹೆಣ್ಣು ಮಕ್ಕಳ ಕೈ ಎತ್ತಿವಿ ಅವಮಾನ ಮಾಡ್ತಾನೆ ಅಣ್ಣ ನನ್ ನೋಡಕ್ಕೆ ಎಟ್ ಜನ ಬಂದ್ರಿ ಅಣ್ಣ